ಹಾಯ್ ಹಲೋ ನಮಸ್ಕಾರ, ಇಂದು ಮನೆ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಇವತ್ತಿನ ಒಂದು ವಿಡಿಯೋ ಬಂದು ನಿಮಗಾಗಿ, ನಿಮಗೋಸ್ಕರ, ಯಾರೆಲ್ಲ ಒಂದು ಹಣಕಾಸಿನ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಅವರಿಗೆಲ್ಲರಿಗೂ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗ್ತದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಒಂದು ಭರವಸೆ ಅನ್ನೋದು ಇರ್ತದೆ. ಭರವಸೆ ಇಲ್ಲದ ಒಂದು ಜೀವನ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ಭರವಸೆ ಅನ್ನೋದೇ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲಾಗಬೇಕು ಬದುಕು. ಅಂದರೆ ನಿಂತ ನೀರಾಗಬಾರ್ದು, ಹರಿಯೋ ನೀರಾಗಬೇಕು. ಹರಿಯೋ ನೀರಾಗಬೇಕು ಅಂದರೆ ನಾವೇನು ಮಾಡಬೇಕು? ಹಣವನ್ನು ನಾವು ಹೇಗೆ ಉಳಿಸ್ಬೋದು? ಹಣ ಇಲ್ಲದಿದ್ದರೆ ಯಾವುದೂ ಇಲ್ಲಲ್ಲ. ಹೌದು, ನಾವು ಒಂದು ಸತ್ತಾಗ ಹೆಣವನ್ನು ತೆಗೆದುಕೊಳ್ಬೇಕು ಹೇಳಿದ್ರೆ ಹಣ ಇಲ್ಲದಿದ್ದರೆ ಹೆಣವನ್ನು ಕೂಡ, ಸತ್ತ ಹೆಣಕ್ಕೂ ಕೂಡ ನಮಗೆ ಸಿಗೋದೇ ಇರುವ ಹಾಗೆ ಆಗ್ತದೆ. ಆಗಿದೆ ಕೂಡ, ಎಷ್ಟೋ ಒಂದು ಇನ್ಸಿಡೆಂಟ್ಗಳು ನಾವು ನೋಡಿದ್ದೇವೆ. ಹಾಗೆ ನಾವು ಈಸಿಯಾಗಿ ನಾವು ನಮ್ಮ ಮನೆಯಲ್ಲೇ ನೀವು ಎಷ್ಟೇ ದುಡೀರಿ, ನಾವು ಆ ದುಡಿದ ಹಣದಲ್ಲಿ ಎಷ್ಟನ್ನು ನಾವು ಉಳಿಸ್ಬೋದು, ಹೇಗೆ ಉಳಿಸ್ಬೋದು, ಯಾಕೆ ಉಳಿಸ್ಕೋಬೇಕು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಸಣ್ಣ ಸಣ್ಣ ಸಂಗತಿಯ ಮೂಲಕ ಹೇಳ್ತಾ ಇದ್ದೇನೆ ಇವತ್ತಿನ ಒಂದು ಸಂಚಿಕೆಯಲ್ಲಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನಿಮಗಾಗಿ ನಿಮಗೋಸ್ಕರ ಇವತ್ತಿನ ಒಂದು ವಿಡಿಯೋನ ನಾನು ಟಾಪಿಕನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಇವತ್ತಿನ ಒಂದು ಟಾಪಿಕ್ ನಿಮಗೆ ಇಷ್ಟವಾಗಿದ್ದಲ್ಲಿ ನೀವು ಈಗಲೇ ಒಂದು ಲೈಕ್ ಕೊಡಿ. ಹಾಗೆಯೇ ವಿಡಿಯೋ ಒಂದು ನಿಮಗೆ ಕಾನ್ಸೆಪ್ಟ್ ನಿಮಗೆ ಇಷ್ಟ ಆದರೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಾನು ಇದೇ ಥರದ ವಿಡಿಯೋನ ಖಂಡಿತವಾಗ್ಲೂ ನಾನು ಮಾಡ್ತೇನೆ. ಹೆಚ್ಚು ಹೆಚ್ಚು ಕಾಮೆಂಟ್ ಬಂದರೆ, ಹೆಚ್ಚು ಲೈಕ್ ಬಂದರೆ ಖಂಡಿತವಾಗ್ಲೂ ಆ ಒಂದು ಟಾಪಿಕಲ್ಲಿ ನಮ್ಮ ಒಂದು ಜೀವನದಲ್ಲಿ ನಾವು ಹೇಗೆ ಬದುಕಬೇಕು. ನಾವು ಹಣ ತುಂಬ ಜನ ಹೇಳ್ತಾರೆ, ನಾನು ದುಡಿತೇನೆ, ಹಣ ಉಳಿತಾಯ ಆಗ್ತಿಲ್ಲ, ನನಗೆ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಿದೆ, ಗೋಲ್ಡ್ ತೆಗಿಲಿಕ್ಕೆ ಆಗ್ತಾಯಿಲ್ಲ, ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತ. ನಾವು ಹಣವನ್ನು ಉಳಿತಾಯ ಹೇಗೆ ಮಾಡಬೇಕು ಅನ್ನುವಂಥದ್ದು ತಿಳಿದುಕೊಂಡದಾದರೆ, ನಾವು ಹಣವನ್ನಲ್ಲಿ ನಾವು ಉಳಿತಾಯ ಮಾಡಿಕೊಂಡ ಹಣದಲ್ಲಿ ಚಿನ್ನನೂ ತೆಗೆದುಕೊಳ್ಳೋದು, ಮನೆಯೂ ತೆಗೆದುಕೊಳ್ಬೋದು, ಕಾರನ್ನು ತೆಗೆದುಕೊಳ್ಬೋದು. ಅದು ಹೇಗೆ ಅನ್ನುವಂಥದ್ದು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಹೊಂದಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ನಮಗೆ ನಾವೇ ಅರ್ಥ ಮಾಡ್ಕೊಳ್ಬೇಕು. ಯಾರು ನಮಗೆ ಹೆಲ್ಪ್ ಮಾಡಬೇಕಾಗಲಿಲ್ಲ, ನಾವು ತಪ್ಪು ಮಾಡ್ಕೊಳ್ತಾ ಇದ್ದೇವೆ, ತಪ್ಪು ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ನಾವು ಹೇಳ್ತೇವೆ ಅವರು ನಮಗೆ ಹೆಲ್ಪ್ ಮಾಡಿಲ್ಲ, ಅವರು ಸಹಾಯ ಮಾಡಿಲ್ಲ, ಅವರಿಗೆ ಅವರು ಮಾಡಿದರು, ನಮಗೆ ಮಾಡ್ತಾ ಇಲ್ಲ. ಆ ಒಂದು ಭಾವನೆನ ನಾವು ಮೊದಲು ಬಿಟ್ಕೊಳ್ಬೇಕು. ನಮ್ಮನ್ನು ನಾವೇ ಅಳವಡಿಸ್ಕೊಳ್ಬೇಕು. ನಮಗೆ ನಾವು ಹೇಗೆ ಉಳಿತಾಯ ಮಾಡ್ಕೊಳ್ಬೇಕು. ಮೊದಲೆಲ್ಲ ಒಂದು ಜನ ದುಡಿತಾ ಇದ್ರು, 5 ಜನ ಕುಳಿತು ತಿಂತಾಯಿದ್ರು, ಆಗ ನೆಮ್ಮದಿ ಇತ್ತು. ಈಗ 5 ಜನ ಮನೆಯಲ್ಲಿ ಇದ್ದರೆ 5 ಜನ ದುಡಿಲಿಕ್ಕೆ ಡೋರ್ ಕ್ಲೋಸ್ ಮಾಡಿ ಹೋಗ್ತಾರೆ, ಆದರೆ ನೆಮ್ಮದಿ ಇಲ್ಲ, ಹಣ ಉಳಿತಾಯ ಆಗ್ತಾ ಇಲ್ಲ. ಅದು ಹೇಗೆ? ಬನ್ನಿ ತಿಳಿದುಕೊಳ್ಳೋಣ. ಉಳಿತಾಯ ಯಾಕೆ ಮಾಡಬೇಕು ಅನ್ನೋದು ನಾವು ಮೊದಲು ತಿಳಿದುಕೊಳ್ಬೇಕು. ಈಗ ಎಲ್ಲ ಕಾಲವೂ ವಸಂತ ಕಾಲ ಅಲ್ಲ, ಎಲ್ಲ ಕಾಲದಲ್ಲಿಯೂ ಒಂದೇ ರೀತಿ ಇರೋದಿಲ್ಲ. ಕಾಲಗಳು ಹೇಗೆ ಬದಲಾಗ್ತವೋ ನಮ್ಮ ಜೀವನಗಳು ಕೂಡ ಹಾಗೆ ಬದಲಾಗ್ತವೆ. ದುಡಿಯೋ ಶಕ್ತಿ ಇರುವಾಗ ನಾವು ದುಡಿಲೇಬೇಕು. ದುಡಿಯುವ ಶಕ್ತಿ ಇರುವಾಗ ನಾವು ದುಡಿಲೇಬೇಕು ಖಂಡಿತವಾಗ್ಲೂ. ನಾವು ಯಾವಾಗ ದುಡಿಯುವ ಶಕ್ತಿ ಇದ್ದಾಗ ಕುಳಿತು ತಿನ್ನುವಂಥದ್ದು ಇಲ್ಲ. ನಮಗೆ ಹಸ್ಬೆಂಡ್ ದುಡಿತಾರೆ, ನನ್ನ ಅಣ್ಣ ದುಡಿತಾರೆ, ಅವ್ರು ದುಡಿತಾರೆ, ನಾನು ಕೂತ್ಕೊಂಡು ತಿನ್ನಬೇಕು, ನಾನು ಒಂದು ಲಕ್ಕಿ, ನಾನೊಂದು ಇಲ್ಲ ನನ್ನನ್ನು ಪ್ರೀತಿಯಿಂದ ಸಾಕಿದ್ದಾರೆ, ಬೆಳೆಸಿದ್ದಾರೆ, ಅವೆಲ್ಲ ಸೆಕೆಂಡ್ರಿ. ಮೊದಲು ನಾವು ಇಂಡಿಪೆಂಡೆಂಟಾಗಿ ಬದುಕಬೇಕು. ನಾವು ನಮಗೆ ಶಕ್ತಿ ಇದೆಯಾ, ನಾವು ದುಡಿಬೇಕು. ಆಗ ಮಾತ್ರ ಆ ಒಂದು ಜೀವನಕ್ಕೆ ಒಂದು ಸಾರ್ಥಕತೆ ಅಂತಲೇ ಹೇಳ್ಬೋದು. ಹಾಗೆ ಉಳಿತಾಯ ಮಾಡಬೇಕು ಅನ್ನೋದು ನಮ್ಮ ಒಂದು ಜೀವನದಲ್ಲಿ ಗುರಿಯಾಗಬೇಕು. ಆಗ ನಾವು ಏನನ್ನು ಬೇಕಾದರೂ ತೆಗೆದುಕೊಳ್ಬೋದು. ಚಿನ್ನವನ್ನು ತೆಗೆದುಕೊಳ್ಬೋದು, ಮನೆಯನ್ನು ತೆಗೆದುಕೊಳ್ಬೋದು, ಕಾರನ್ನು ತೆಗೆದುಕೊಳ್ಬೋದು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ನಾವು ಈಡೇರಿಸ್ಕೊಳ್ಬೋದು. ಇವತ್ತು ದುಡಿದ ಹಣ ನಾಳೆ ದಿನ ಅಷ್ಟೇ ಸಾಕಾಗೋದಿಲ್ಲ, ಇನ್ನೂ ಹೆಚ್ಚಿಗೆ ಹಣ ಬೇಕಾಗ್ತದೆ. ಇವತ್ತು ದುಡಿದದ್ದು ನಾವು ಇವತ್ತು 1 ರೂಪಾಯಿ ಒಂದು ಚಾಕ್ಲೇಟಿಗಿದ್ರೆ ಅದೇ ನಾಳೆ 1 ರೂಪಾಯಿ ಇರುವುದಿಲ್ಲ ಅದೇ ಚಾಕ್ಲೇಟಿಗೆ. ಇವತ್ತು ದುಡಿದ ಹಣ ಅದಕ್ಕೆ ನಾವು ಕೂಡಿಡಬೇಕು. ಏನಕ್ಕೋಸ್ಕರ? ಅದಕ್ಕಲ್ಲದಿದ್ದರೂ ನಮ್ಮ ಅನಾರೋಗ್ಯಕ್ಕೋಸ್ಕರ ಆದರೂ ನಾವು ನಮ್ಮ ಜೀವನಕ್ಕೋಸ್ಕರ, ನಮ್ಮ ಮುಂದಿನ ಒಂದು ಜೀವನಕ್ಕೋಸ್ಕರ, ಪೀಳಿಗೆಗಲ್ಲ, ನಮಗಾಗಿ ನಾವು ಕೂಡಿಡಬೇಕು. ಕಷ್ಟ ಕಾಲಕ್ಕಾದರೂ ನಮಗೆ ಬೇಕಾಗ್ತದೆ, ಅದಕ್ಕಾದರೂ ಉಳಿಸ್ಕೊಳ್ಬೇಕು. ಯಾರಲ್ಲಿ ನಾವು ಬೆಂಡಾಗುವ ಬದಲು, ನಾವು ಬೆಗ್ಗಾಗುವ ಬದಲು ನಾವು ಉಳಿತಾಯ ಮಾಡಲೇಬೇಕಾಗ್ತದೆ. ಹಾಗೆ ಮುಂದೆ ಬರುವ ದುಬಾರಿ ಜೀವನದಲ್ಲಿ ಆಗ ನಾವು ಕಣ್ಣೀರಿಡೋ ಬದಲು, ಕಷ್ಟವನ್ನು ಅನುಭವಿಸುವ ಬದಲು ನಾವು ಎಲ್ಲೆಲ್ಲಿ ಕೂಡಿಟ್ಕೊಂಡು ಬಂದದ್ದಾದರೆ, ಉಳಿಸ್ಕೊಂಡು ಬಂದದ್ದಾದರೆ ಖಂಡಿತವಾಗ್ಲೂ ನಮ್ಮ ಜೀವನ ಎಲ್ಲರಂತೆ ಸುಗಮವಾಗಿ ಸಾಗ್ತದೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ. ಒಂದು ಎ ವ್ಯಕ್ತಿ ಒಂದು 20,000ನೋ 30,000 ಸಂಬಳ ತೆಗೆದುಕೊಳ್ತಾನೆ. ಬಿ ವ್ಯಕ್ತಿ 30, ಹಾಗೆಯೇ 20,000ನೋ 30,000ನೋ ಇಟ್ಕೊಳ್ಳಿ, ಸಂಬಳ ತೆಗೆದುಕೊಳ್ತಾನೆ. ಆದರೆ ಎ ವ್ಯಕ್ತಿ ಹತ್ರ ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ಬಿ ವ್ಯಕ್ತಿ ಅದೇ ಒಂದು ಸ್ಯಾಲ್ರಿಯಲ್ಲಿ ಹಣವನ್ನು ಉಳಿತಾಯ ಮಾಡಿ ಒಂದು ದೊಡ್ಡ ವ್ಯಕ್ತಿ ಆಗ್ತಾನೆ, ಮನೆನ ತೆಗೆದುಕೊಳ್ತಾನೆ. ಅದನ್ನು ಹೇಗೆ ಉಳಿತಾಯ ಮಾಡಿದ್ದಾರೆ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ನಾವು ಹೇಳೋದು ಇಲ್ಲ, ಅವರು ಹೇಗೆ ಇಂಪ್ರೂವ್ ಆದರು, ಅವರು ಹಾಗೆ ಆದರು, ನನಗೆ ಸಾಲ್ತಿಲ್ಲ. ಈಗಿನ ಒಂದು ತುಂಬ ಜನ ಏನು ಮಾಡ್ತಾರೆ, ದುಡಿದ ಹಣವನ್ನು ಒಂದು 15 ಡೇಸ್ ಒಳಗೆ ಫಿನಿಶ್ ಮಾಡಿ ಬಿಡ್ತಾರೆ. ಅಂದರೆ ಅವ್ರಿಗೆ ಬೇಕಾದದ್ದು ಬೇಡವಾದದ್ದು ಎಲ್ಲವನ್ನು ತೆಗೆದುಕೊಂಡು ಬಿಡ್ತಾರೆ. ಮೊದಲು ಜೀವನದಲ್ಲಿ ನಾವೇನು ಮಾಡಬೇಕು, ಒಂದು ಪುಸ್ತಕ ಒಂದು ಪೆನ್ನವನ್ನು ಇಟ್ಕೊಳ್ಳೇಬೇಕು. ಅದೇ ಒಂದು ಸರಳವಾದ ಒಂದು ವ್ಯಕ್ತಿತ್ವ ಅಂತಲೇ ಹೇಳ್ಬೋದು. ಹಾಗೆ ಉಳಿತಾಯ ಅನ್ನೋದು ನಮ್ಮ ಬದುಕಿನ ಅತಿ ದೊಡ್ಡ ಶಿಸ್ತಿನ ಪಾಠ. ಯಾರಿಗೆ ಉಳಿತಾಯ ಮಾಡೋದಕ್ಕೆ ಬರಲ್ವೋ ಅವರಿಗೆ ಜೀವನದಲ್ಲಿ ಆರ್ಥಿಕ ಶಿಸ್ತು ಇಲ್ಲ ಅಂತಲೇ ಅರ್ಥ. ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಉಳಿತಾಯ ಮಾಡಬೇಕು, ಯಾಕೆ ಮಾಡಬೇಕು ಅನ್ನುವಂಥದ್ದು. ಹಾಗೆ ಹೇಗೆ ಉಳಿತಾಯ ಮಾಡ್ಬೋದು ಅದನ್ನು ಕೂಡ ನಾವು ತಿಳ್ಕೊಳ್ಬೇಕು. ತುಂಬ ಸರಳವಾಗಿ ಹೇಳ್ತೇನೆ. ಪ್ರತಿದಿನ ಯಾವುದಕ್ಕೆ ಖರ್ಚಾಯಿತು, ಯಾಕೆ ಖರ್ಚಾಯಿತು, ಖರ್ಚು ಮಾಡಿದ್ದು ಎಲ್ಲಿ, ನಾವು ಎಷ್ಟು ಉಳಿಸ್ಕೊಂಡಿದ್ದೇವೆ ಅದನ್ನು ಮಾಡಿ. ಇಲ್ಲ ನೀವು ಒಂದು ನಾವು ಬಂದ ಸಂಬಳದಲ್ಲಿ ಒಂದು 100, 200, 1 ರೂಪಾಯಿನೋ 2 ರೂಪಾಯಿನೋ ತೆಗೆದು ಒಂದು ಸಪ್ರೇಟಾಗಿಡಿ, ಅಥವಾ ಇಲ್ಲ ಖರ್ಚಾಗ್ತದೆ ಸೀಕ್ರೆಟಾಗಿ ಇಡಿ. ಅದರಲ್ಲಿ ಕೂಡ ಹೆಣ್ಣು ಮಕ್ಕಳಿಗೆ ಇದೊಂದು ಅಮ್ಮಂದಿರೆಲ್ಲ ಒಂದು ಮಾಡಿದ್ದಾದರೆ ಅವ್ರು ಕೆಲವರಿಗೆ ಆಟೋಮೆಟಿಕಲಾಗಿ ಬರ್ತದೆ. ನೀವು ಕೂಡಿಡಿ, ನಿಮ್ಮ ಬಂದ ಒಂದು ಅಥವಾ ಸಾಮಾನಿಗೆ ಅಂತ ಕೊಟ್ಟಿದ್ದಾರೆ, 100 ರೂಪಾಯಿ ತೆಗೆದಿಟ್ಟು ಬಿಡಿ ಅಲ್ಲಿ ತಕ್ಷಣಕ್ಕೆ. ಅದು ನಿಮಗೆ ಅಗತ್ಯ ಇದೆ, ಬೇಕು, ಆದರೂ ಕೂಡ ತೆಗಿಲಿಕ್ಕೆ ಹೋಗಬೇಡಿ. ಅದು ನಿಮ್ಮ ಎಮರ್ಜೆನ್ಸಿಗೆ ಅಂತ ತೆಗೆದಿಡಿ, ಮುಂದಿನ ಒಂದು ಜೀವನಕ್ಕೋಸ್ಕರ ಆದರೂ ತೆಗೆದಿಡಿ ನೀವು.
ಒಬ್ಬರು ದುಡಿದು ಎಲ್ಲರನ್ನ ಸಾಕ್ತಾಯಿದ್ರು, ಆದರೆ ಜೀವನ ಚೆನ್ನಾಗಿತ್ತು. ಆದರೆ ಇವಾಗ ಹಾಗೆ ಇಲ್ಲ ಅಲ್ವಾ? ಎಷ್ಟು ದುಡಿದ್ರೂ ಕೂಡ ಸಾಲ್ತಾ ಇಲ್ಲ. ಅಂದರೆ ನಾವು ದುಡ್ಡಿಗೆ ಬೆಲೆ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ, ಸಮಯಕ್ಕೆ ಬೆಲೆ ಕೊಡ್ತಾ ಇಲ್ಲ, ಸಮಯಕ್ಕೆ ಗೌರವ ಕೊಡ್ತಾ ಇಲ್ಲ, ಅಷ್ಟೇ ಪ್ರಾಬ್ಲಮ್. ನಿಮಗೆ ಎಷ್ಟೊಂದು ಆಪ್ಷನ್ ಇದೆ, ಮನಿ ಒಂದು ಗ್ರೋ ಆಗಲಿಕ್ಕೆ ಎಷ್ಟೊಂದಿದೆ, ನೀವು ನೋಡ್ತಾ ಇರ್ಬೋದು. ನಾನು ನನ್ನ ಮನೆಯಲ್ಲಿ ಕೂಡಿರ್ತಕ್ಕಂಥದ್ದು ಅನ್ನೋದು ಹಸ್ಬೆಂಡಿಗೆ ಗೊತ್ತಿಲ್ಲ. ಅಂದರೆ ಅಷ್ಟು ನನಗೆ ಒಂದು ಬಂದಿರತಕ್ಕಂಥ ಸ್ಯಾಲ್ರಿಲಿ ಸಪ್ರೇಟಾಗಿ, ಅಥವಾ ಹಸ್ಬೆಂಡ್ ಕೊಟ್ಟಿರ್ತಕ್ಕಂಥ ದುಡ್ಡಿನಲ್ಲಿ ಒಂದು ಸಪ್ರೇಟಾಗಿ. ಏಕೆಂದ್ರೆ ಕೂಡಿಟ್ಟು ಕೆಲವರು ಹೇಳ್ತಾರೆ, ನೀವು ಹೋಗುವಾಗ ಕೊಂಡೋಗ್ತೀರಾ, ಸಾಯುವಾಗ ಕೊಂಡೋಗ್ತೀರಾ, ಯಾರು ಕೊಂಡೋಗಿ ನಾವು ಯಾರೋ ಹೇಳಿದ ಮಾತನ್ನು ನಾವು ತಗೊಳ್ಬಾರ್ದು. ಒಂದು ವ್ಯಕ್ತಿ ಒಂದು ದೊಡ್ಡ ವ್ಯಕ್ತಿಯಾಗಿದ್ದಾರೆ ಅಂದರೆ ಅವರು ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ, ಅವರನ್ನು ನೋಡಿ ನಾವು ಆಗಬೇಕು. ಕೆಲವೊಂದು ಸೀಕ್ರೆಟ್ ಕೋಡ್, ನಂಬರ್ ಕೋಡ್ ಬರ್ತದೆ, ಅದನ್ನಾದರೂ ನೀವು ಹಾಕಿ ನೋಡಿ, ಅದನ್ನು ಒಂದು ಲಕ್ಕಿ ಆಗ್ತದಂತ. ನಾನು ಅದನ್ನೆಲ್ಲ ಫಾಲೋ ಮಾಡ್ತೇನೆ. ನಾನು ಏನನ್ನಾದರೂ ಒಂದು ಮೊಬೈಲಲ್ಲಿ ಆಗ್ಬೋದು, ಎಲ್ಲಾದರೂ ಟಿವಿಯಲ್ಲಿ ನೋಡಿದರೆ ಅದನ್ನು ಅಳವಡಿಸ್ಕೊಳ್ತೇನೆ. ದುಡ್ಡು ಹೆಚ್ಚಿಗೆ ಆಗ್ತದೋ ಅದು ಅನ್ನೋದು ಸೆಕೆಂಡ್ರಿ. ಒಂದು ಮೊದಲು ನಾವು ಅಳವಡಿಸ್ಕೊಳ್ಬೇಕು ನಮ್ಮ ಜೀವನದಲ್ಲಿ. ನಾನು ಈ ಥರ ಒಂದು ನಂಬರ್ ಕೋಡ್ಗಳನ್ನು ಬರೆದುಕೊಂಡು ನಾನು ಡಬ್ಬದಲ್ಲಿ ಹಾಕ್ಕೊಂಡು ನಾನು ಕೌಂಟ್ ಮಾಡ್ತೇನೆ, ನನ್ನ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ, ಯಾಕೆ ಖರ್ಚಾಗ್ತಾ ಇದೆ ಅನ್ನುವಂಥದ್ದು. ಆ ದುಡ್ಡಿದು ಕೂಡಿಟ್ಟ ಹಣದಲ್ಲಿ ಕೂಡ ನಾವು ಏನು ತೆಗೆದುಕೊಳ್ಬೋದು ಅನ್ನುವಂಥದ್ದು ಕೂಡ ನಾವು ಲೆಕ್ಕ ಮಾಡಬೇಕಾಗ್ತದೆ. ಆಗ ನಿಮಗೆ ಆಟೋಮೆಟಿಕ್ಲಿ ನಿಮ್ಗೆ ಅನ್ನಿಸ್ತದೆ, ಓ ಹೌದಾ, ನಾನು ಇಷ್ಟು ಮಾಡಿದೆ. ನಮಗೆ ಯಾವಾಗಲೂ ದುಡ್ಡು ಪ್ಲಸ್ ಪ್ಲಸ್ ಆಗ್ತಾ ಹೋಗಬೇಕು, ಮೈನಸ್ ಮೈನಸ್ ಮಾಡ್ತಾ ಯಾವಾಗಲೂ ಹೋಗಬೇಡಿ. ಇದುವೇ ನಮ್ಮ ಜೀವನದಲ್ಲಿ ಮೊದಲು ಬಂದ ಸೀಕ್ರೆಟ್ ಅನ್ನು. ಒಂದು ತಿಂಗಳು ನೀವು ಕಾದು ನೋಡಿ, ಒಂದು ಪೆನ್ನು ಮತ್ತು ಒಂದು ಪೇಪರ್ ಇಟ್ಕೊಂಡು ಒಂದೇ ಒಂದು ತಿಂಗಳು ನೋಡಿ, ಆಗಲೇ ನಿಮಗೆ ಒಂದು ಗೊತ್ತಾಗ್ತದೆ ಎಷ್ಟು ದುಡಿದೆವು, ಎಷ್ಟು ನಮ್ಮ ದುಡ್ಡು ಖರ್ಚಾಯಿತು. ಒಂದು ಅನಗತ್ಯ ನಾವು ಮನೆಗೆ ಒಂದು ತೆಗೆದುಕೊಂಡು ಬರ್ತೇವೆ, ಬೇಕಾದ ವಸ್ತುಗಿಂತ ಬೇಡದ ವಸ್ತುಗಳನ್ನೇ ತರ್ತೇವೆ. ಅದು ಯಾವತ್ತೋ ಯಾವತ್ತೋ ಯೂಸ್ ಮಾಡ್ತೇವೆ, ಅದು ಬೇಕಾಗಿರಲಿಲ್ಲ. ಆದರೆ ದುಡ್ಡು ತುಂಬಾ ಖರ್ಚಾಗಿರುತ್ತೆ. ಆ ತಿಂಗಳದ ಸ್ಯಾಲ್ರಿಯಲ್ಲಿ ಅಷ್ಟು ಅದಕ್ಕೆ ವೇಸ್ಟಿಗೆ ಹೋಗಿರ್ತೇವೆ, ಇನ್ಯಾವತ್ತೂ ಅದು ಬೇಕಾಗಿರೋದಿಲ್ಲ, ಆವಾಗ ನಾವು ಹಾಕಿಕೊಳ್ತೇವೆ ಅಲ್ವಾ. ಇದೇ ನಮ್ಮದು. ಅಂದರೆ ಜೀವನದಲ್ಲಿ ಮುಂದೆ ಆಗೋದಕ್ಕೆ ತೊಂದರೆ ಸಮಸ್ಯೆಗಳು ಅದುವೇ ಅಂತ ಹೇಳ್ತೇವೆ. ಮುಂದೆ ಬರುವ ಒಂದು ಅನಾರೋಗ್ಯ ಬಂದದ್ದು ದುಡ್ಡಿಲ್ಲ, ಯಾರ ಹತ್ರನೂ ನಾವು ಕೇಳಲಿಕ್ಕೆ ಹೋಗ್ತೇವೆ, ನನಗೆ ಹುಷಾರಿಲ್ಲ, ನನಗೆ ದುಡ್ಡು ಕೊಡ್ತೀರಾ, ಸಾಲ ತೆಗೆದುಕೊಳ್ತೇವೆ ಹೋಗ್ತೇವೆ, ಇಲ್ಲ ಚಿನ್ನವನ್ನು ಅಡವನ್ನು ಇಡಲಿಕ್ಕೆ ಹೋಗ್ತೇವೆ. ಅದನ್ನೆಲ್ಲ ಮಾಡುವ ಬದಲು ನಮ್ಮ ಒಂದು ದುಡಿದ ದುಡ್ಡಲ್ಲಿ 100 ರೂಪಾಯೋ, 1 ರೂಪಾಯೋ, 50 ರೂಪಾಯೋ, 1000ನೋ 500 ತೆಗೆದು ಕೂಡಿಡ್ತಾ ಬನ್ನಿ. 1 ರೂಪಾಯಿ ಅಂತ ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗ್ಬಿಡಿ. 1 ರೂಪಾಯಿನಲ್ಲೂ ಹನಿ ಹನಿ ಸೇರಿ ಹಳ್ಳ ಅಂತ ಹೇಳ್ತಾರಲ್ಲ, 1 ರೂಪಾಯಲ್ಲೂ ಕೂಡ ನಾವು ಜೀವನವನ್ನು ಮಾಡ್ಬೋದು. 1 ರೂಪಾಯಲ್ಲೂ ಖಂಡಿತವಾಗ್ಲೂ 1 ರೂಪಾಯಿನ ನೀವು ಕುಡೀರಿ, ಅದನ್ನು ನೋಡಿ ಎಷ್ಟಾಗ್ತದೆ, 1 ರೂಪಾಯಿ, 2 ರೂಪಾಯಿ, 10 ದಿನಕ್ಕೆ 10 ರೂಪಾಯಿ ಆಯಿತು, 1 ರೂಪಾಯಿ 1 ರೂಪಾಯಿ ಅಂತೆ. ಆ 10 ರೂಪಾಯಿ ಒಂದೊಂದು ದಿನ ಒಂದೊಂದು ರೂಪಾಯಿಗೆ ನಾವು ಎಷ್ಟು ಕಷ್ಟಪಡ್ತೇವಲ್ವ. ಒಂದು 7 ರುಪೀಸ್ ಇದೆ, ಒಂದು 2 ರುಪೀಸು 3 ರುಪೀಸ್ ಅದಕ್ಕೆ ಆ್ಯಡ್ ಮಾಡಲಿಕ್ಕೆ ನಾವು ಎಲ್ಲಿ ಎಲ್ಲಿ ಹುಡುಕ್ತೇವೆ, ಆದರೂ 3 ರುಪೀಸ್ ಸಿಗೋದಿಲ್ಲ. ಆಗ ಅಗತ್ಯ ಇರ್ತವೆ. ಈಗ 500 1000 ಮುಂದೆ 1 ರೂಪಾಯಿ ಯಾರಿಗೂ ಸಾಮಾನ್ಯ ಜನರಿಗೆ ಕಣ್ಣಿಗೆ ಕಾಣಿಸೋದಿಲ್ಲ ಅಂತ ಹೇಳ್ಬೋದು. ನಾವು ಅದನ್ನೇ ಮಾಡೋದು. ಮೊದಲು ನಾವು ದುಡ್ಡಿಗೆ ಬೆಲೆ ಕೊಡಬೇಕು, ಸಮಯಕ್ಕೆ ಬೆಲೆ ಕೊಡಬೇಕು. ಆಗ ಖಂಡಿತವಾಗ್ಲೂ ಹಣವನ್ನು ಉಳಿತಾಯ ಮಾಡಲಿಕ್ಕೆ ಸಾಧ್ಯ. ಇವತ್ತಿನಿಂದ ನಿಮ್ಮ ಮನಸ್ಸನ್ನು ಬದಲಾಯಿಸಿ. ಇವತ್ತು ನೀವು ಏನು ತೆಗೆದುಕೊಳ್ತೀರಾ ಅದನ್ನು ನೋಡಿ, ನಮಗೆ ಬೇಕಾ, ದುಡ್ಡಿದ್ರೆ ಪರವಾಗಿಲ್ಲ, ನೀವು ಏನು ಬೇಕಾದರೂ ಕೊಂಡ್ಕೊಳ್ಬೋದು. ನಮ್ಮ ಕೈಲಿ ದುಡ್ಡಿಲ್ಲದೆ ಇರುವಾಗ ನಾವು ಯದ್ವತದ್ವ ಖರ್ಚು ಮಾಡಬಾರ್ದು.
ಮೊದಲು ಹಣವನ್ನು ಉಳಿತಾಯ ಮಾಡಿ. ಅವರು ಅದನ್ನು ತೆಗೆದುಕೊಳ್ತಾರೆ, ಇವರನ್ನು ಅದನ್ನು ತೆಗೆದುಕೊಳ್ತಾರೆ, ಅದು ಬೇಡ. ಅದು ಅವರ ಲೈಫ್, ನಮ್ಮ ಲೈಫ್ ಬಗ್ಗೆ ನಮಗೆ ಗೊತ್ತಿರುತ್ತೆ. ಒಳಗಡೆ ಏನು ಸಮಸ್ಯೆ ಇದೆ ಅನ್ನುವಂಥದ್ದು ನಮಗೆ ಮಾತ್ರ ಗೊತ್ತು. ನಾವು ಓವರ್ ಶೋ ಮಾಡಲಿಕ್ಕೆ ಹೋಗಿ ಮತ್ತೆ ಇದ್ದ ಸಮಸ್ಯೆಗಿಂತ ದೊಡ್ಡ ಸಮಸ್ಯೆ ತಂದುಕೊಳ್ಳೋದು ಬೇಡ. ಹಾಗಾಗಿ ನಾವು ಖರ್ಚು ವೆಚ್ಚಗಳಲ್ಲಿ ಹಿಡಿತದಲ್ಲಿ ಇರದಿದ್ದರೆ, ಹಣಕ್ಕೆ ಅನ್ನಕ್ಕೆ ನಾವು ಗೌರವ ಕೊಡದಿದ್ದರೆ ಹಣ ನಮಗೆ ಗೌರವ ಕೊಡೋದಿಲ್ಲ. ಮನೆಯಲ್ಲಿ ಸಾಮಾನುಗಳು ಹೇಗೆ ನಾವು ಜೋಡಿಸಿದಾಗೆ ಹಣವನ್ನು ಜೋಡಿಸಿ ಹೋಗುವಾಗ ಜೋಡಿಸಿ ಹೋಗೋದು ತುಂಬ ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಹಾಗೆ ಏನೋ ಯಾವತ್ತಾದರೂ ಒಂದು ಸಂದರ್ಭದಲ್ಲಿ ಅನಾರೋಗ್ಯಕ್ಕೆ ತುತ್ತಾಗಿ ಇನ್ಯಾರಿಗೆ ತೊಂದರೆ ಆಗುವ ಬದಲು ಆ ಉಳಿತಾಯ ಹಣ ಮುಂದಿನ ದಿನಗಳಲ್ಲಿ ನಮಗೆ ಉಪಯೋಗ ಆಗ್ಬೋದು ಅಲ್ವಾ? ಖಂಡಿತವಾಗ್ಲೂ ನಾನು ಹೇಳ್ತೇನೆ, ಹಣವನ್ನು ಉಳಿಸಿ. ನೀವು ಎಷ್ಟೇ ದುಡೀರಿ, 10,000 ದುಡೀರಿ, ಎಷ್ಟೇ ದುಡೀರಿ, ಅದರಲ್ಲಿ ಒಂದು 500 ರೂಪಾಯಿ ತೆಗೆದಿಡಿ. 500 ರೂಪಾಯಿ ಇಲ್ಲ 100 ರೂಪಾಯಿ ತೆಗೆದಿಡಿ, ಎಷ್ಟೇ ತೆಗೆದಿರಿ, ಉಳಿಸಿ ನೋಡಿ, ಉಳಿಸಿ ನೋಡಿ. ಆಗ ನಿಮ್ಮ ಒಂದು ಜೀವನ ಒಂದು ಸಾರ್ಥಕತೆ ಬದುಕು ಆಗ್ತದೆ ಅಂತಲೇ ಹೇಳ್ತೇನೆ. ಹಾಗೆ ಇವತ್ತಿನ ಒಂದು ಟಾಪಿಕ್ಕು ನಿಮ್ಮೆಲ್ಲರಿಗೂ ಒಂದು ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಯಾಕೆಳಿದರೆ ನಮ್ಮ ಜೀವನ ಮುಂದಿನ ದಿನಗಳಲ್ಲಿ ಬದಲಾಗೋದಕ್ಕೆ ಒಂದು ಸಾಧ್ಯವಾಗಬೇಕು. ಬದಲಾಗದಿದ್ದರೆ ಅದೊಂದು ಜೀವನ ಅಲ್ಲ. ಪ್ರತಿದಿನ ಒಂದು ಅದುವೇ ಇದೆ, ನನ್ನಲ್ಲಿ ದುಡ್ಡಿಲ್ಲ, ನನ್ನಲ್ಲಿ ಕಷ್ಟ ಇದೆ, ನನಗೆ ಸಾಮಾನು ರೇಟ್, ಇನ್ನೂ ತುಂಬ ಜನ ಹೇಳ್ತಾರೆ ಸಾಮಾನು ರೇಟ್ ಹೆಚ್ಚು, ಹಾಗೆ ನಮಗೆ ದುಡಿದ ಹಣ ಸಾಮಾನು ರೇಟ್ ಎಷ್ಟೇ ಆಗಲಿ ಅದು ದಿನದಿಂದ ದಿನಕ್ಕೆ ಸಾಮಾನು ರೇಟ್ ಜಾಸ್ತಿ ಆಗ್ತದೆ, ಕಡಿಮೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ದಿನದಿಂದ ದಿನಕ್ಕೆ ಸಾಮಾನು ರೇಟ್ ಜಾಸ್ತಿ ಆಗ್ತದೆ, ಅದು ನಮಗೆ ತಿಳಿದಿರಲಿ. ನಾವು ಹಣವನ್ನು ನಮಗೆ ಏನು ಬಂದಿದೆ ಆ ಹಣವನ್ನು ನಾವು ಕೂಡಿಡೋದರಲ್ಲಿ ನೋಡಬೇಕು. ನಾವು ಒಂದು ವಸ್ತು ತೆಗೆದುಕೊಳ್ತೇವೆ, ನೋಡಿದ ತಕ್ಷಣ ಅದನ್ನು ನಾವು ಯಾವತ್ತೂ ಬಳಸ್ತೇವೆ, ಅದೆಲ್ಲ ಅವಶ್ಯಕತೆ ಇಲ್ಲಲ್ವ, ಅದರ ಬದಲು ಅದೇ ದುಡ್ಡನ್ನು ನಾವು ಕೂಡಿಡ್ಬೋದಲ್ವ. ಹಾಗೆ ಮಾಡಿ ನೀವು ಇನ್ನು ಮುಂದೆ ಖರ್ಚುಗಳ ಬಗ್ಗೆ ನೀವು ಎಷ್ಟು ಖರ್ಚು ಮಾಡಿದ್ದೀರಾ, ಒಂದು ಪೆನ್ನು ಪೆನ್ಸಿಲಲ್ಲಿ ಒಂದು ತಿಂಗಳು ಮಾಡಿ ನೋಡಿ. ಆಗ ನಿಮ್ಗೆ ಅನಿಸುತ್ತೆ, ಛ, ಇಲ್ಲಿ ನನ್ನ ದುಡ್ಡು ವೇಸ್ಟ್ ಆಗಿದೆ, ಇಲ್ಲಿ ನನ್ನ ದುಡ್ಡು ಖರ್ಚಾಯಿತು, ನಾನು ಯಾಕೆ ಖರ್ಚು ಮಾಡಿದ್ದೆ, ಬೇಕಿತ್ತಾ ನನಗೆ, ಇರಲಿಲ್ಲ ಅಲ್ವಾ. ಆ್ಯಡ್ ಮಾಡ್ತಾ ಹೋಗಿ, ಮೈನಸ್ ಮಾಡ್ತಾ ಹೋಗಬೇಡಿ ಅನ್ನುವಂಥದ್ದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಒಂದು ಉಪಯೋಗ ಆಗಿದೆ. ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಆಗಲಿ, ಬದಲಾವಣೆ ಮಾಡಿಕೊಳ್ಳಿ. ಇನ್ನು ಯಾರಿದ್ದು ಕೂಡ ಸಹಾಯ ಬೇಕಾಗಲಿಲ್ಲ, ಒಂದು ಜೀವನದಲ್ಲಿ ಒಂದು ಶಿಸ್ತಿನ ಪಾಠವನ್ನು ನೀವು ರೂಢಿಸಿಕೊಳ್ಳಿ ಅನ್ನುವಂಥದ್ದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದೇ ಆದಲ್ಲಿ, ನೋಡಿದ್ದೇ ಆದಲ್ಲಿ, ಒಂದು ಟಾಪಿಕ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಹಾಗೆ ಒಂದು ಕಮೆಂಟ್ ಮಾಡೋ ಮುಖಾಂತರ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಒಂದು ವಿಡಿಯೋನ ಹಾಕಲಿಕ್ಕೆ ಪ್ರಯತ್ನ ಪಡ್ತೇನೆ.